ಪತ್ರಕರ್ತರಿಗೆ, ಮಾಧ್ಯಮದವರಿಗೆ, ಈ ಕಾರ್ಯಕ್ರಮವನ್ನು ವೀಕ್ಷಿಸ್ತಿರೋ ಎಲ್ಲ ತಾಯಂದ್ರಿಗೆ, ಎಸ್ಪೆಷಲಿ ನನ್ನ VIPs ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಲಿವಿಂಗ್ ಲೆಜೆಂಡ್ ಶಿವಣ್ಣ ಅವರಿಗೆ ಆಪರೇಷನ್ ನಡೀತಾ ಇದೆ. ಆ ಭಗವಂತ ನನ್ಗೇನು ಆಯಸ್ಸು ಕೊಟ್ಟಿದ್ದಾನೋ ಅಷ್ಟು ಶಿವಣ್ಣನಿಗೆ ಕೊಡ್ಲಿ. ಯಾಕೆಂದ್ರೆ is a pillar of Kannada industry. And of course ಇವತ್ತೊಂದು ಸಾಂಗ್ ರಿಲೀಸ್ ಆಗ್ತಾ ಇದೆ ಕೇಳಿದ್ದು ಅಂದ್ರೆ ಇದಕ್ಕೆ ಕಾರಣಕರ್ತರು ನಮ್ಮ ಡೈರೆಕ್ಟರು ಪ್ರೇಮಣ್ಣ. ಅವ್ರದ್ದು ಎಲ್ಲ ಸಿನಿಮಾ ಸಾಂಗ್ಸು ಹಿಟ್ಟು. ಫ್ರಮ್ ಸ್ಟಾರ್ಟಿಂಗ್ ಕರಿಯ, ಜೋಗಿ ಜೋಗಯ್ಯ, ಏಕಲವ್ಯ, ಎಕ್ಸ್ಕ್ಯೂಸ್ ಮೀ, ಈಗ ಕೇಳಿ ಒಂದು ಸಾಂಗ್ ರಿಲೀಸ್ ಆಗಿದೆ. ಅಫ್ಕೋರ್ಸ್ ತುಂಬಾನೇ ಚಾಲೆಂಜಿಂಗ್ ಆಗಿತ್ತು ಕಂಪೋಸ್ ಮಾಡಿರೋ ಸ್ಟೈಲು. ಪ್ರತಿ ಒಂದು BGMಗಳು ಹತ್ತತ್ತು ಡಿಫ್ರೆಂಟ್ ಸ್ಟೆಪ್ಸ್, ನಾವು ಯಾವ್ದ್ರಲ್ಲಿ ಮಾಡೋದು ಅಂತ. ಸೊ ಫೈನಲಿ ಒಂದು BGM okay, ಇದು ಫಿಕ್ಸ್ ಆಗೋಣ ಅಂತ ಫಿಕ್ಸ್ ಆದ್ವಿ. ಫಿಕ್ಸ್ ಆದ್ಮೇಲೆ ಓಕೆ, ಏನೋ ಸಿಗ್ನೇಚರ್ ಸ್ಟೆಪ್ ಓಕೆ ಮಾಡೋಣ ಅನ್ಕೊಂಡ್ ಮಾಡಿದ್ರೆ ಕಾರ್ ಮಾಡೋದಿತ್ತು. ಇದ್ಯಾವ್ದಯ್ಯ ಇದು, ಏನೋ ಎಲ್ಲ ಓಕೆ ಆಗ್ಬಿಟ್ಟು ಕಾರ್ ಮಾಡೋದು ಅಂತಾರಲ್ಲ, ಸರಿ ಕಾರ್ ಮಾಡೋಣ ಅನ್ಕೊಂಡು ಕಾರ್ ಮಾಡ್ತೀವಿ. ಏನಾದ್ರು ಎಕ್ಸ್ಟ್ರಾ ಇಂಪ್ರೂವೈಸೇಷನ್, ಮಗ ಪಾಸಿಂಗ್ ಇದ್ರೆ ಹಿಂಗಿರತ್ತೆ ಅಂದ್ರು. ನಾನು ಅಂತ ಟ್ಯಾಲೆಂಟೆಡ್ ಅಲ್ಲ, ದಯವಿಟ್ಟು ನಿಂತ್ಕೊಳ್ಳೋ ಕ್ಯಾರ್ ಮಾಡ್ತೀನಿ, ನೀವು ಅದನ್ನ CG ನಮಗೆ ಓಡಿಸೋಣ ಅಂದೆ. ಏ ಎಲ್ಲಾದ್ರೂ ಉಂಟ ಸುಮ್ಮನೆ ಮಗ, ನಿನ್ನ ನಾಳೆ ನಾನು ಹೇಳ್ತೀನಿ ಅಂದ್ರೆ, ಅಣ್ಣ ಆಗಲ್ಲ ಅಣ್ಣ ಅಂದ್ರೆ, ಏ ಮಾಸ್ಟರ್ ನೋಡ್ರಿ ಹಂಗ್ ಮಾಡ್ತೇನೆ ಈಗ ಅಂತ ಹೇಳಿ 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 ಕಾರ್ ಹತ್ತಿಸಿದ್ರು. ಸೊ ಈಗ ಕಾರ್ ಹತ್ತಾದ್ಮೇಲೆ ಅನಿಸ್ತಾ ಇದೆ ಮುಂದಕ್ಕೆ ಫ್ಲೈಟ್ ಹತ್ತಿಸ್ತಾರೆ ಅಂತ. ಸೊ I thank ನಮ್ಮ ಮೋಹನ್ ಮಾಸ್ಟರ್ಗೆ ಅಂಡ್ ಅಫ್ಕೋರ್ಸ್ ನಮ್ಮ ಶ್ಯಾಮ್ ಸರ್. ಹಾಗೆ ಹೇಳ್ದಂಗೆ ನಾನು ಅವ್ರನ್ನ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ನನ್ನ ಅದ್ದೂರಿ ಟೈಮಲ್ಲಿ ನನಗೆ ಕಾಸು ಇರಬೇಕಾದ್ರೆ ನಾವು ಎಲ್ಲ ಹತ್ರ ಕಾಸು ಹಂಚ್ಕೊಂಡು ತಗೊಂಡ್ಬಂದು ಬಂದು ಕೊಡ್ತಾ ಇದ್ವಿ, ಸೀರೀಸ್ ಕೊಡೋರು. ಆಮೇಲೆ ಒಂದು ಪಾಯಿಂಟ್ ಅಲ್ಲಿ ಓಕೆ ನಿಮ್ಗೆ ಏನು ತುಂಬ ಪ್ರಾಬ್ಲಮ್ ಇರುತ್ತೆ ಅದೇ ಅಂತ ಸಾವಿರ ಸಾವಿರ ಸಿಡಿ ಎಲ್ಲ ಕೊಟ್ಟಿದ್ರು ಫ್ರೀಯಾಗಿ. So thank you so much. ಅಲ್ಲಿಂದ ಇವಾಗ ತಿರ್ಗಾ ಅಕ್ಟೋಬರ್ ಆದ್ಮೇಲೆ ತಿರ್ಗಾ ಜಾಯ್ನ್ ಆಗಿದ್ದೀವಿ. ಅಂಡ್ ಫಸ್ಟ್ ಟೈಮ್ ನಾವು ಅರ್ಜುನ್ ಜನ್ಯ ಸರ್ ಜೊತೆ ವರ್ಕ್ ಮಾಡ್ತಾ ಇರೋದು. ಕಂಪೋಸಿಂಗ್ ಎಲ್ಲ ಸೂಪರ್ ಆಗಿದೆ. ಡೆಫಿನೆಟ್ಲಿ ಇದು ನ್ಯೂ ಇಯರ್ಗೆ ಒಂದು ಒಳ್ಳೆ ಮ್ಯಾಚ್ ಆಗುತ್ತೆ, ಯಾಕೆಂದ್ರೆ ಟೆಕ್ನೋ ಸಾಂಗ್. ಸೊ ಡೆಫಿನೆಟ್ಲಿ ಎಲ್ರಿಗೂ ಇಷ್ಟ ಆಗುತ್ತೆ. ಅಂಡ್ ವೆಂಕಟ್ ಸರ್ ಬಗ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ, ಯಾಕೆಂದ್ರೆ ಅವರೇ ಇನ್ಸಿಸ್ಟ್ ಮಾಡಿದ್ದು ಫೋಕ್ ಡಾನ್ಸ್ ಬೇಕು, ಫಸ್ಟ್ ಫೋಕ್ ಸಾಂಗ್ ಬೇಕು ಅಂತ.
ಶಿವ ಶಿವ ಆಗೋದಕ್ಕೆ ಅವರು ಒಂದು ಮೇಜರ್ ಕಾರಣ. And thanks to Supreeth sir, ಎಲ್ಲರೂ ಸಪೋರ್ಟ್ ಮಾಡಿದ್ರು. ಅಂಡ್ ನಮ್ಮ ಮೋಹನ್ ಬಿಕ್ರೆ, ನಿಮಗೆ 1970s ಅಲ್ಲಿ ಹೆಂಗಿರುತ್ತೋ, ಅಫ್ಕೋರ್ಸ್ ನಾನು ಹುಟ್ಟಿರ್ಲಿಲ್ಲ, ಬಟ್ ಹೆಂಗಿತ್ತೋ ಹಂಗೆ ಡೆಫಿನೆಟ್ ಆಗಿ ಇದ್ದೇ ಇರುತ್ತೆ. ಯಾಕಂದ್ರೆ ಇನ್ಕ್ಲೂಡಿಂಗ್ ನಮ್ಮ ಜೂನಿಯರ್ ಆರ್ಟಿಸ್ಟ್ ಅಂತ ಏನ್ ಕರ್ತೀವಿ, ಅವರು ಎಲ್ಲ ಕ್ಯಾರೆಕ್ಟರ್ಸ್ ರೆಟ್ರೋಲ್ಲಿ ಫೀಲ್ ಮಾಡೋದು ಭಾರಿ ಕಷ್ಟ. ಅದನ್ನ ವಿಜುವಲೈಸ್ ಮಾಡಿದ್ದು ಡೈರೆಕ್ಟರ್, ಅದನ್ನ ಎಕ್ಸಿಕ್ಯೂಟ್ ಮಾಡಿದ್ದು ನಮ್ಮ ವಿಲಿಯಮ್ಸ್ ಅವರು. ತುಂಬಾನೇ ಪ್ರಾಮಿಸಿಂಗ್ ವಿಜುವಲ್ಸ್ ಇರುತ್ತೆ 100%. ಅಂಡ್ ಮೇಡಮ್ ಬಗ್ಗೆ ಹೇಳ್ಬೇಕು ಅಂದ್ರೆ, ನೀವೇ ನೋಡಿದ್ರಿ, ಡ್ಯಾನ್ಸ್ ಅಲ್ಲಿ ಮ್ಯಾಚ್ ಮಾಡೋದೇ ಸ್ವಲ್ಪ ಕಷ್ಟ. ಏನೋ ನಮ್ಗೆಲ್ಲ ಹೇಳೋರು, ಸರ್ ನೀವು ಸಖತ್ತಾಗಿ ಡ್ಯಾನ್ಸ್ ಮಾಡ್ತೀರ ಅಂತ. ಇವ್ರು ನಿಜ ಈಗ definitely she's done great job, including cinema ಅಷ್ಟೇ. ಅಂಡ್ thanks to ನಮ್ಮ ಫೇವ್ರೆಟ್ ಹೀರೋಯಿನ್ ರಕ್ಷಿತಾ, ಯಾಕಂದ್ರೆ ಅಪ್ಪು ಮೂವಿ ನಾನು ಅದೇ ಅವ್ರದ್ದು ನೋಡಿದ್ವಿ. ಅಂಡ್ ಸಿಂಹು ಜೊತೆ ಒಂದು ಮೂವಿ ನೋಡಿದ್ರು, ಆ ಮೂವಿನೂ ಅದನ್ನ ನೋಡಿದ್ವಿ. ಹೀಗೆ ಎಲ್ಲ ನೋಡಿದ್ದೆ ನಮಗೋಸ್ಕರ. ಇವತ್ತು ಅವರೇ ಲಾಂಚ್ ಮಾಡಿದ್ದಾರೆ. ಹೆಂಡತಿ ಬಗ್ಗೆ ಮಾತಾಡಿದ್ರೆ ಚಪ್ಪಾಳೆ ಹೊಡೆಯೋಣ. ಅಂಡ್ ಜೆನ್ಯೂನ್ ಆಗಿ I would like to say thanks to Prem sir. ಏನಕ್ಕೆ ಅಂದ್ರೆ thanks for the opportunity. ತುಂಬಾನೇ ಚೆನ್ನಾಗಿ ಬಂದಿದೆ ಸಿನಿಮಾ. ಅಂದ್ರೆ ನಿಮ್ಗೆ ಆ ಮುಗ್ಧತೆ ಅನ್ನೋದು ಕ್ಯಾರೆಕ್ಟರ್ ಅಲ್ಲಿ, ಆಫ್ಟರ್ ಅದ್ದೂರಿ ಬಹದ್ದೂರ್ ಈ ಸಿನಿಮಾಲಿ ಆ ಕ್ಯಾರೆಕ್ಟರ್ ಅಲ್ಲಿ ಮುಗ್ಧತೆ ಅನ್ನೋದು ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡಿದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thanks to the entire team, especially ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅವ್ರಿಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. And thank you so much. And ನಮ್ಮ ಉದಯ್ ಮೆಹ್ತಾ ಸರ್ ಬಂದಿದ್ದಾರೆ, ಗಂಗಾಧರ್ ಸರ್ ಇದ್ದಾರೆ. ಸೊ ಇಲ್ಲಿ ಗಂಗಾಧರ್ ಸರ್, ಓಕೆ, ಎಲ್ರಿಗೂ thank you, thank you so much. Love Ajay Anjaneya.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.